ಶೋಭಾನೆನಾ? ಹಾ.
ಎಮ್ಮ ಮನೆಯಂಗಳದಿ ಬೆಳೆದೊಂದ ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕಠಿಣಗಳ ನೆಡೆ ಸುಳಿವ ಕದುರಿ ಬಾಳುವಳು ಕಿರಿಮಂಜುಗಳ ಹೂವಿನಂತೆ, ಕಷ್ಟಗಳ ಸಹಿಸದೆ ಕಾಣದೆಯ ಬೆಳೆದವಳು ಸಲಹಿಕೊಳ್ಳಿರಿ ಮಗಳ ಒಪ್ಪಿಸುವೆವು. ಎಮ್ಮ ಮನೆ ಅಂಗಳದಿ ಬೆಳೆದೊಂದ ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಓ ಮಗಳೇ ನೀನಿಂದು ನಮ್ಮ ಮನೆ ಹೊರಗಾದೆ ಹೋದ ಮನೆ ನೀನಿಂದು ಹೂವಾಗಿ ಬಾ ಮಗಳೇ. ಪರಮ ವೈಭವದಿಂದ ತಮ್ಮ ಇಷ್ಟ ಮಿತ್ರರುಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟ ವರ್ಣ ದಿಬ್ಬಣದ ಮುಖ್ಯಸ್ಥರಾದ ಮಹನೀಯರು ಯಾರಯ್ಯ?
ನಾವಯ್ಯ.
ನಾವು ನಮ್ಮ ಬಾಲಕಿಯನ್ನು ಪೂರ್ವ ಪದ್ಧತಿಯಂತೆ ವಿಜ್ಞಾಪನೆಯನ್ನು ಸ್ವೀಕರಿಸಿ ಪದ್ಮರಾಮ್ ರಾಜನೆಂಬ ಪುರುಷನಿಗೆ ಪದ್ಮಾವತಿ ಎಂಬ ಕನ್ನಿಕೆಯನ್ನು ವಧುವರರನ್ನಾಗಿ ಮಾಡುವುದಾಗಿ ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದತ್ತ ಮಾಡೋಣ ಆಯ್ತಲ್ಲವೋ?
ಹೌದು.
ವಾಗ್ದಾನದ ಮೇರೆಗೆ ನಾವು ಉಭಯ ಸಮಸ್ತರು ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ರತ್ನಖಚಿತವಾದ ಮಂಟಪದಡಿಯಲ್ಲಿ ಸಮಸ್ತ ಬಂಧು ಬಾಂಧವರ ಸಮಕ್ಷದಲ್ಲಿ ಅಗ್ನಿ ಸಾಕ್ಷಿಯಾಗಿ ನಮ್ಮ ಕನ್ಯಾ ರತ್ನವನ್ನು ಧಾರೆ ಕೊಟ್ಟಿದ್ದೇವಷ್ಟೇ. ನಿನ್ನೆಯ ದಿವಸ ಪುರುಷನನ್ನು ಮನ್ಮಥನಂತೆಯೂ ಕನ್ನಿಕೆಯನ್ನು ರತಿದೇವಿಯಂತೆಯೂ ಶೃಂಗರಿಸಿದ್ದಲ್ಲಾಗಲಿ ರೂಪು ಲಾವಣ್ಯದಲ್ಲಾಗಲಿ ಏನೊಂದು ಕುಂದುಕೊರತೆ ಇಲ್ಲದೆ ಕಾಮಚಕ್ರೇಶನನ್ನು ಹೋಲುವ ಪುರುಷನ ದಿವ್ಯ ಹಸ್ತಗಳಿಗೆ ಚಾರು ಹಸ್ತಗಳನ್ನಾಗಿ ಮಾಡಿದರಲ್ಲಿ ಯಾವುದೇ ಲೋಪದೋಷಗಳು ಕಂಡಿಲ್ಲವಷ್ಟೇ. ನಾವು ನಮ್ಮ ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುವಾಗ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರಹಗಳು, ಉಡಲು ವಸ್ತ್ರ, ತೊಡಲು ಚಿನ್ನಾಭರಣ, ಕೈತೊಳೆಯಲು ಬೆಳ್ಳಿ ಗಿಣ್ಣೆ, ಕರೆದುಣ್ಣಲು ಗೋವಿನ ಹಿಂಡನ್ನು ಬಳುವಳಿಯಾಗಿ ಕೊಟ್ಟಿರುತ್ತೇವೆ. ಹೀಗೆ ನಾವು ಕೊಟ್ಟ ಅಲ್ಪರಿಸರವನ್ನು ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರಗಟ್ಟಲೆ ಅಭಿವೃದ್ಧಿ ಮಾಡಿ ಕೀರ್ತಿ ಗಳಿಸುವವರು ಯಾರಯ್ಯ?
ನಾವಯ್ಯ.
ನಮ್ಮ ಮುದ್ದು ಬಾಲಕಿಗೆ ಕಡೆಬಾಯಿ ಹಲ್ಲು ಬರಲಿಲ್ಲ, ನೆತ್ತಿ ಎಣ್ಣೆ ಆರಲಿಲ್ಲ, ಅಂಗೈಗೆರೆ ಮಾಸಲಿಲ್ಲ, ಬುದ್ಧಿ ಜ್ಞಾನ ಬರಲಿಲ್ಲ, ಹಸಿ ಕಡಿಯಲರಿಯಳು, ಒಣಗಿಲಿ ಮುರಿಯಲರಿಯಳು. ಅಂಗಳದಲ್ಲಿ ಆಡಿ ಮೆಟ್ಟಿಲಲ್ಲಿ ಓಡಿ ಹಾಲನ್ನವನ್ನು ಉಂಡು ತೊಟ್ಟಿಲಲ್ಲಿ ಮಲಗಬೇಕೆಂದಿಚ್ಛಿಸುವ ನಮ್ಮ ಮುದ್ದು ಬಾಲಕಿಗೆ ತಕ್ಕ ಬುದ್ಧಿವಾದವನ್ನು ಬೋಧಿಸುವಂತಹ ಬೋಧಕರು ಯಾರಯ್ಯ?
ನಮ್ಮ ಬಾಲಕಿಯು ಚಿಕ್ಕಂದಿನಿಂದಲೂ ಮಾವನ ಮನಗುಣವನ್ನು ಅರಿಯಳು, ಅತ್ತೆಯ ಅತಿ ಕೆಲಸವನ್ನು ತಿಳಿಯಳು. ಭಾವಮೈದುನರ ಭಾವನೆ ಗೊತ್ತಿಲ್ಲ, ಕುಟುಂಬದ ಕೂಟ ಕೂಡಿದವಳಲ್ಲ. ಹೀಗಿರುವಲ್ಲಿ ಮಾತಿನಲ್ಲಿ ಯಾವುದೇ ಕಲಹಗಳು ಕಂಡು ಬಂದಲ್ಲಿ ಆ ಕಲಹಗಳನ್ನು ಕಲಹಗಳನ್ನು ಮಾಡುವವರು ಯಾರಯ್ಯ? ಇನ್ನು ಮುಂದೆ ನಾವು ಕೊಡುವ ಈ ಕನ್ಯಾರತ್ನವನ್ನು ಭಕ್ತವತ್ಸಲನು ಭಕ್ತರನ್ನು ಕಾಯುವಂತೆಯೂ, ಹಸು ತನ್ನ ಎಳೆಗರುವನ್ನು ಪ್ರೀತಿಸುವಂತೆಯೂ ಪ್ರೀತಿಸುವಾಗಿ ನಂಬುತ್ತೇವೆ. ಇನ್ನು ಮುಂದೆ ಶ್ರೀರಕ್ಷಣಾ ನಾಭಿಕಮಲದಲ್ಲಿ ಶ್ರೀಮನ್ನಾರಾಯಣೇ ಕಾಪಾಡಲೆಂದು ನಾವೆಲ್ಲರೂ ವಂದಿಸೋಣ.
ಆರತಿ ಆರತಿ ಲಕ್ಕ ಬೆನ್ನು ತೆರೆದು ಆನಕೋನ ಎದುರು ಪದ.